ಕೋಲಾರ ತಾಲೂಕು ವೇಮಗಲ್ ಹೋಬಳಿ ರಾಜಕಲ್ಲಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಇಪ್ಪತ್ತು ಜನ ಎಸ್ ಎಲ್ ಸಿ ಹುಡುಗರ ಪೈಕಿ ಹದಿನೆಂಟು ಜನ ಹೈಯೆಸ್ಟ್ ಉತ್ತಮ ಫಲಿತಾಂಶ ಬಂದಿದೆ. ಆದ್ದರಿಂದ ರಾಜಕಲ್ಲಹಳ್ಳಿ ಪ್ರೌಢಶಾಲೆಯಲ್ಲಿ ಹೆಚ್ಚಿನ ಫಲಿತಾಂಶ ಬಂದಿರುವುದರಿಂದ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ಮಕ್ಕಳು ಶಾಲೆಗೆ ಸೇರಿಸಬೇಕೆಂದ ತಮ್ಮಲ್ಲಿ ತಂದೆ ತಾಯಿ ಮನವಿ. ಮತ್ತು ನಮ್ಮ ಶಾಲೆಯ ತೊಂಬತ್ತೈದು ಪರ್ಸೆಂಟ್ ಡಿಸ್ಟಿಂಕ್ಷನ್ ಬಂದಿರುವುದರಿಂದ ನಮ್ಮ ಶಾಲೆಗೆ ಗೌರವ ಬಂದಿದೆ. ನಮ್ಮ ಸರ್ಕಾರಿ ಪ್ರೌಢಶಾಲೆ ರಾಜಕಲ್ಲಹಳ್ಳಿ ಹತ್ತು ವರ್ಷವಾಯಿತು ಓಪನ್ ಆಗಿ. ಆ ದಿನದಿಂದ ಈ ದಿನದವರೆಗೂ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಒಳ್ಳೆಯ ಫಲಿತಾಂಶ ಬಂದಿದೆ. ಊರಿನ ಗ್ರಾಮಸ್ಥರಿಗೂ ಹೆಮ್ಮೆಯ ವಿಷಯ. ಮುಂದಿನ ಗ್ರಾಮೀಣ ಮಕ್ಕಳು ಖಾಸಗಿ ಶಾಲೆಗೆ ಸೇರಿಸಿದಂತೆ ನಮ್ಮ ಸರ್ಕಾರಿ ಪ್ರೌಢಶಾಲೆಗೆ ಸೇರಿಸಬೇಕಂತ ತಮ್ಮಲ್ಲಿ ಮನವಿ. ಮುಂದಿನ ದಿನಗಳಲ್ಲಿ ನುರಿತವಾದ ಉಪಾಧ್ಯಾಯರು, ಶಿಕ್ಷಕರು ನಮ್ಮಲ್ಲಿ ಏನು ಕೊರತೆ ಇರುವುದಿಲ್ಲ. ಎಲ್ಲ ಒಂದು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ಮಕ್ಕಳು ಸುತ್ತಮುತ್ತ ಇವತ್ತು ಈರಾಪುರ ಇರ್ಬೋದು, ಚೆಂಜ್ಮೇಲಿ ಇರ್ಬೋದು, ಈ ಕಡೆ ಮದ್ದೇರಿ ಇರ್ಬೋದು, ಎಸ್ ಅಗ್ರಹಾರ ಇರ್ಬೋದು, ಎಲ್ಲ ಒಂದು ಹಳ್ಳಿಯ ಜನ ನಮ್ಮ ಊರಿಗೆ ನಮ್ಮ ರಾಜಕಲ್ಲಹಳ್ಳಿ ಪ್ರೌಢಶಾಲೆಗೆ ಸೇರಿಸಬೇಕಂತ ತಮ್ಮಲ್ಲಿ ಮನವಿ.